ಶ್ರೀಲಂಕಾ ವಿರುದ್ಧ ಭಾರತಕ್ಕೆ ಸೂಪರ್ ಓವರ್ ಗೆಲುವು. ಸೂರ್ಯಕುಮಾರ್ ಯಾದವ್ಗೆ ದಂಡ ವಿಧಿಸಿದ್ಯಾಕೆ ಐಸಿಸಿ? ಕಾಂತಾರ ಅಧ್ಯಾಯ 1 ಚಿತ್ರದ ಬುಕಿಂಗ್ ಆರಂಭ. ಈ ಎಲ್ಲ ಸುದ್ದಿ ನೋಡೋಣ ಕ್ರೀಡೆ ಸಿನಿಮಾ ನ್ಯೂಸ್ ಟಾಪ್ 9ನಲ್ಲಿ.
ಏಷ್ಯಾ ಕಪ್ T20 ಟೂರ್ನಿಯಲ್ಲಿ ಭಾರತ ಸತತ ನಾಲ್ಕನೇ ಗೆಲುವನ್ನ ಸಾಧಿಸಿದೆ. ಶ್ರೀಲಂಕಾ ವಿರುದ್ಧ ನಿನ್ನೆ ನಡೆದ ಪಂದ್ಯದಲ್ಲಿ ಭಾರತ 202 ರನ್ ಟಾರ್ಗೆಟ್ ನೀಡಿತ್ತು. ಈ ಗುರಿ ಬೆನ್ನತ್ತಿದ್ದ ಶ್ರೀಲಂಕಾ 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 202 ರನ್ ಕಲೆ ಹಾಕಿ ಪಂದ್ಯ ಟೈ ಆಯಿತು. ನಂತರ ಸೂಪರ್ ಓವರ್ನಲ್ಲಿ 2 ವಿಕೆಟ್ ನಷ್ಟಕ್ಕೆ ಶ್ರೀಲಂಕಾ 2 ರನ್ ಮಾತ್ರ ಗಳಿಸಿತು. ಸೂಪರ್ ಓವರ್ನಲ್ಲಿ ಭಾರತ 3 ರನ್ ಗಳಿಸಿ ಗೆದ್ದು ಬೀಗಿದೆ. ಭಾರತದ ವಿರುದ್ಧ ಏಷ್ಯಾ ಕಪ್ ಪಂದ್ಯದಲ್ಲಿ ದುರ್ವರ್ತನೆ ತೋರಿದ ಹ್ಯಾರಿಸ್ ರೌಫ್ ಐಸಿಸಿ ದಂಡ ವಿಧಿಸಿದೆ. ವಿಮಾನ ಪತನದ ಸನ್ನೆ ತೋರಿಸಿದ ರೌಫ್ನ ವಿಚಾರಣೆ ನಡೆಸಿದೆ. ಬಳಿಕ ಪಂದ್ಯದ 30% ದಂಡ ವಿಧಿಸಲಾಗಿದೆ. ಮತ್ತೊಂದು ಕಡೆ ಗನ್ ರೀತಿ ಬ್ಯಾಟ್ ಹಿಡಿದಿದ್ದ ಪಾಕ್ ಬ್ಯಾಟ್ಸ್ಮನ್ ಫರ್ಹಾನ್ಗೆ ಖಡಕ್ ಎಚ್ಚರಿಕೆ ರವಾನಿಸಿದೆ. ಪಾಕ್ ಬ್ಯಾಟ್ಸ್ಮನ್ ಫರ್ಹಾನ್ ತಪ್ಪಿನಿಂದ ತಪ್ಪಿಸಿಕೊಳ್ಳೋದಕ್ಕೆ ಐಸಿಸಿ ಮುಂದೆ ವಿರಾಟ್ ಕೊಹ್ಲಿ ಹಾಗೂ ಧೋನಿ ಹೆಸರನ್ನ ಬಳಸಿದ್ದಾರೆ. ಕೊಹ್ಲಿ ಮತ್ತು ಧೋನಿ ಕೂಡ ಮೈದಾನದಲ್ಲಿ ಇದೇ ರೀತಿಯ ಗನ್ ಸಂಭ್ರಮಾಚರಣೆ ಮಾಡಿದ್ದಾರೆ ಅಂತ ಕತೆ ಕಟ್ಟಿದ್ದಾರೆ. ಆದರೆ ಐಸಿಸಿ ಮಾತ್ರ ಇನ್ನೊಮ್ಮೆ ಪುನರಾವರ್ತನೆಯಾದರೆ ಕಠಿಣ ಕ್ರಮ ಅಂತ ವಾರ್ನ್ ಮಾಡಿದೆ. ಪಾಕ್ ವಿರುದ್ಧ ಗೆದ್ದ ಪಂದ್ಯವನ್ನ ಪಹಲ್ಗಾಮ್ ಯೋಧರಿಗೆ ಅರ್ಪಿಸಿದ್ದಕ್ಕೆ ಸೂರ್ಯಕುಮಾರ್ಗೂ ದಂಡ ಬಿದ್ದಿದೆ. ಸೆಪ್ಟೆಂಬರ್ 14ರ ಪಂದ್ಯವನ್ನ ಸೂರ್ಯ ಯೋಧರಿಗೆ ಅರ್ಪಣೆ ಮಾಡಿದ್ರು. ಈ ಬಗ್ಗೆ ಪಾಕ್ ಕ್ರಿಕೆಟ್ ಮಂಡಳಿ ಐಸಿಸಿಗೆ ದೂರು ಕೊಟ್ಟಿತ್ತು. ವಿಚಾರಣೆ ನಡೆಸಿದ ರೆಫ್ರಿ ಪಂದ್ಯದ 30% ದಂಡ ವಿಧಿಸಿದೆ. ನಾಳೆ ಭಾರತ ಹಾಗೂ ಪಾಕಿಸ್ತಾನ ನಡುವೆ ಏಷ್ಯಾ ಕಪ್ ಫೈನಲ್ ಪಂದ್ಯ ನಡೆಯಲಿದೆ. 41 ವರ್ಷಗಳ ಏಷ್ಯಾ ಕಪ್ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಫೈನಲ್ನಲ್ಲಿ ಮುಖಾಮುಖಿಯಾಗ್ತಾ ಇವೆ. ಪಾಕಿಗೆ ಈ ಟೂರ್ನಿಯಲ್ಲಿ ಮೂರನೇ ಸೋಲುಣಿಸೋದಕ್ಕೆ ಭಾರತ ಸರ್ವಸನ್ನದ್ಧವಾಗಿದೆ. ಗೆದ್ದು ಏಷ್ಯಾ ಕಪ್ ತನ್ನದಾಗಿಸಿಕೊಳ್ಳುವ ಹುಮ್ಮಸ್ಸಿನಲ್ಲಿ ಭಾರತ ತಂಡ ಆಟಗಾರರಿದ್ದಾರೆ.